ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜನತೆಗೆ ಬಹಳ ಮುಖ್ಯವಾದ ಸಂತೋಷದ ಸುದ್ದಿ ಬಂದಿದೆ. ಅಡುಗೆ ಎಣ್ಣೆಯ ಬೆಲೆಯಲ್ಲಿ ಇಳಿಕೆ ಕಂಡುಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಣ್ಣೆಯ ಬೆಲೆ ಏರಿಕೆಯಿಂದ ಮನೆ ಖರ್ಚುಗಳು ಹೆಚ್ಚಾಗಿ ಜನರು ತೊಂದರೆ ಅನುಭವಿಸುತ್ತಿದ್ದರು. ಆದರೆ ಇದೀಗ ಸರ್ಕಾರ ಹಾಗೂ ಎಣ್ಣೆ ಕಂಪನಿಗಳ ಕ್ರಮದಿಂದ ಎಣ್ಣೆಯ ಬೆಲೆಯಲ್ಲಿ ಕುಸಿತವಾಗಿದೆ. ಬೆಲೆ ಇಳಿಕೆಗೆ ಕಾರಣಗಳು: ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪಾಮ್ ಆಯಿಲ್ ಮತ್ತು ಸೋಯಾಬೀನ್ ಆಯಿಲ್ ದರಗಳು ಇಳಿಕೆಯಾಗಿವೆ. ಸರ್ಕಾರ ಇಂಪೋರ್ಟ್ ಡ್ಯೂಟಿ ಕಡಿತಗೊಳಿಸಿರುವುದು ಕೂಡ ಒಂದು ಪ್ರಮುಖ ಕಾರಣ. ದೇಶೀಯ ಉತ್ಪಾದನೆ ಹೆಚ್ಚಿರುವುದರಿಂದ ಪೂರೈಕೆ ಸುಧಾರಿಸಿ ಬೆಲೆ ಇಳಿಕೆಗೆ ಕಾರಣವಾಗಿದೆ. ಸ್ನೇಹಿತರೆ, ಜಿಎಸ್ಟಿ ಸ್ಲ್ಯಾಬ್ಗಳಲ್ಲಿ ನಡೆದ ಬದಲಾವಣೆ ಕೂಡ ಎಣ್ಣೆ ಬೆಲೆ ಇಳಿಕೆಗೆ ದೊಡ್ಡ ಕಾರಣವಾಗಿದೆ.